ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಕೋಪ ಅಥವಾ ಕ್ರೋಧ, ಇಂಗ್ಲೀಷಲ್ಲಿ Anger ಅಂತಾರೆ, ಇದ್ರ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಈ ಕೋಪ ಒಂದಲ್ಲ ಒಂದು ರೀತಿಯಲ್ಲಿ ಜನರಿಗೆ ನಿತ್ಯ ಜೀವನದಲ್ಲಿ ಬರುತ್ತೆ. ಅದನ್ನು ಮೇ ಮ್ಯಾನೇಜ್ ಮಾಡೋದು ರೀತಿ ನೀತಿ ಗೊತ್ತಿರಬೇಕಷ್ಟೆ. ಈ ಹೊಸ್ದಾಗಿ ಮದುವೆ ಆದಾಗ ಚೆನ್ನಾಗಿರ್ತಾರೆ. ಸ್ವಲ್ಪ ದಿನ ಆದಾಗ ಆದಾಗ ಕೋಪ ಹೆಂಡ್ತಿ ಮೇಲೆ ಅಥವಾ ಗ ಹೆಂಡ್ತಿ ಗಂಡನ ಮೇಲೆ ಬರೋ ಅವಕಾಶ ಜಾಸ್ತಿ ಇರ್ತವೆ. ಆದರೆ ಇಲ್ಲಿ ಒಂದು ಅರ್ಥ ಇದೆ, ಪ್ರೀತಿ ಕಡಿಮೆ ಆದರೆ ಕೋಪ ಜಾಸ್ತಿ ಆಗುವ ಅನ್ನೋ ಒಂದು ಸಣ್ಣ ಉದಾಹರಣೆ. ಸ್ನೇಹಿತರೆ, ಈ ಕೋಪ ಬರಲು ಕಾರಣವೇ ಇಲ್ಲ. ಕಾರಣ ಇಲ್ಲದ್ರೆ ಕೋಪ ಬರ್ತದೆ. ಈ ಕೋಪ ಎಷ್ಟರ ಮಟ್ಟಿಗಂದರೆ, ಒಂದು ಸ್ನೇಹಿತರು ಜೀವನ ಪರ್ಯಂತ ಸ್ನೇಹ ಸ್ನೇಹಿತ ಸ್ನೇಹವನ್ನು ಕಳ್ಕೊಬೋದು, ಸಂಬಂಧಗಳನ್ನು ಕಳ್ಕೊಬೋದು. ಈ ಕೋಪದಿಂದ ಒಬ್ರಿಗೊಬ್ಬರು ಪ್ರಾಣ ತೆಕ್ಕೊಂಡಿರುವ ವಿಷಯಗಳು ಇದ್ದಾವೆ ಒಬ್ರಿಗೊಬ್ಬರು. ಆದ್ದರಿಂದ ಈ ಕೋಪವನ್ನು ಗೆಲ್ಲೋದು ತುಂಬ ತುಂಬ ಸುಲಭ, ಸಾಧ್ಯ. ಆದರೆ ಸ್ವಲ್ಪ ಮನಸ್ಸು ಮಾಡಬೇಕಷ್ಟೆ. ಸ್ನೇಹಿತರೆ, ಕೆಲವರು ಹೇಳ್ತಾರೆ ಷರತ್ತಿರಬೇಕು, ಕೋಪ ಇರಬೇಕು ಅಂತ. ಅದು ಸ್ವಲ್ಪ ಮಟ್ಟಿಗೆ ಒಂದು ಎನರ್ಜಿ ಥರ ಅಥವಾ ಒಂದು ಅವಕಾಶ ಥರ, ಒಂದು ಕೆಲಸದ ಮೇಲೆ ಆಗದೇ ಇರೋ ಆಗದೇ ಇರೋ ಕೆಲಸದ ಮೇಲೆ, ನಿಧಾನ ಆಗ್ತಾ ಇರೋ ಕೆಲಸದ ಮೇಲೆ ಒಂದು ಕೋಪಗೊಂಡು ಒಂದು ಷರತ್ತಿಂದ ಬೇಗ ಮಾಡಲು ಅಥವಾ ಚೆನ್ನಾಗಿ ಮಾಡಲು ಒಂದು ಎನರ್ಜಿ ಥರ ಕೆಲಸ ಮಾಡ್ಬೋದು. ಆದರೆ ಈ ಕೋಪದಿಂದ ಆಗಿರೋ ಅನಾಹುತಗಳು ಅಷ್ಟಿಷ್ಟಲ್ಲ ಸ್ನೇಹಿತರೆ. ಈ ಕೋಪಕ್ಕೆ ನಾವು ಕಡಿವಾಣ ಹಾಕಲೇಬೇಕು. ಅದಕ್ಕೆ ಅವಕಾಶಗಳು ಸುಮಾರು ಉಂಟು. ಇದ್ರ ಬಗ್ಗೆ ಎಷ್ಟು ಮಾತಾಡಿದರೂ ಇದೆ, ಆದರೆ ಟೈಮು ಅಥವಾ ಅವಕಾಶ ಕಡಿಮೆ ಇರುವುದರಿಂದ ಸಾಧ್ಯವಾದ ವಾದ ಮಟ್ಟಿಗೆ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಪ್ರೀತಿ ಇಲ್ಲ ಅಂದರೆ ಕೋಪ ಬರೋದು ಜಾಸ್ತಿ. ಅಂದಾಗೆ ಸಣ್ಣ ಸಣ್ಣ ವಿಷಯಗಳಿಗೆ ಸಿಡ್ಕೋದು, ಕೋಪೋದು ಸರ್ವೇ ಸಾಮಾನ್ಯ. ಕೆಲವು ಮನೆಗಳಲ್ಲಿ, ಕೆಲವು ಜನರಲ್ಲಿ ನಾವು ಕಂಡಿರ್ತೀವಿ. ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಅವರು ಅವರ ಅವ್ರಿಗೆ ಅವರೇ ಅನಲೈಸ್ ಅಂದರೆ ಮನವರಿಕೆ ಮಾಡ್ಕೋಬೇಕು ಸ್ನೇಹಿತರೆ. ಒಂದೊಂದು ಸಲ ಆಫೀಸ್ನಲ್ಲೋ ಅಥವಾ ಅವ್ರು ಕೆಲಸ ಮಾಡುವ ಯಾವುದೋ ಜಾಗದಲ್ಲಿ ಅವ್ರಿಗೆ ಅಂದುಕೊಂಡಂಗೆ ಕೆಲಸ ಆಗಿರಲ್ಲ. ಇನ್ಯಾರೋ ಇವ್ರ ಬಗ್ಗೆ ಅನಾವಶ್ಯಕವಾಗಿ ಕೂಗಾಡಿರ್ತಾರೆ, ಕೋಪಗೊಂಡಿರ್ತಾರೆ. ಅವರು ಇನ್ಯಾರೋ ಹೆಂಡ್ತಿ ಮೇಲನೋ ಅಥವಾ ಇನ್ಯಾ ಮಕ್ಕಳ ಮೇಲನೋ ಇನ್ನೊಬ್ಬರ ಮೇಲನೋ ಕೋಪ ತೋರಿಸೋದು ಕಂಡಿದ್ದೀವಿ. ಇದು ಎಷ್ಟು ಮಟ್ಟಿಗೆ ಸರಿ? ಅದಕ್ಕೆ ನಾವು ಅದರ ಬಗ್ಗೆ ಸ್ವಲ್ಪ ಮನವರಿಕೆ ಅಥವಾ ತಿಳುವಳಿಕೆಯನ್ನು ನಾವು ನಾವೇ ನಮ್ಮ ನಾವೇ ಕ್ವಶನ್ ಮಾಡ್ಕೋಬೇಕು ಸ್ನೇಹಿತರೆ. ಮೊದಲನೇದಾಗಿ ಈ ಕೋಪ ಕ್ರೋಧ ಅನ್ನೋದು ಈ ಆರ್ಮಿ ಲೆವೆಲ್ ಅಂದರೆ ದೇಶ ದೇಶದ ಮಟ್ಟದಲ್ಲಿ ಬೇಕಾಗ್ಬೋದು. ಯಾಕಂದರೆ ಒಂದು ದೇಶದ ಬಾರ್ಡ್ರಲ್ಲಿ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಾಗ ಅವರಿಗೆ ಒಂದು ಇದನ್ನು ಕೊಡಬೇಕಾಗ್ತದೆ. ಆ ಟೈಮಲ್ಲಿ ನಮ್ಮ ನಮ್ಮನ್ನು ನಾವು ಕಾಪಾಡಿಕೊಳ್ಳಲು ಒಂದು ಯುದ್ಧ ಅಥವಾ ಒಂದು ಸಣ್ಣ ಕೋಪ ಅಥವಾ ಒಂದು ಇದು ಬೇಕಾ. ಆದರೆ ನಮ್ಮ ದೇಶದ ಆರ್ಮಿಯವರು ಅದನ್ನು ಒಂದು ಸಿಸ್ಟಮೆಟಿಕ್ಕಾಗಿ ಹ್ಯಾಂಡ್ಲ್ ಮಾಡ್ತಾರೆ. ನಮ್ಮ ಅಕ್ಕಪಕ್ಕ ಇರೋ ದೇಶಗಳು ಅಂಥ ನಂಬಿಕಸ್ಥರು ಅಲ್ಲ, ಅಂಥ ಒಳ್ಳೆಯ ಜನ ಅಲ್ಲವೇ ಅಲ್ಲ. ಆದ್ದರಿಂದ ನಮ್ಮ ದೇಶದ ಸೈನಿಕರು ನಮ್ಮನ್ನು ತುಂಬ ಮುತುವರ್ಜಿ ವಹಿಸಿ ನಮ್ಮನ್ನು, ನಮ್ಮ ಬಾರ್ಡ್ರ್ಗಳನ್ನು, ನಮ್ಮ ದೇಶವನ್ನು ಕಾಪಾಡ್ತಾಯಿದ್ದಾರೆ. ಅವರಿಗೆ ನಾವೆಲ್ಲ ಸೆಲ್ಯೂಟ್ ಹೊಡೆಯೋಣ ಸ್ನೇಹಿತರೆ. ನಾವು ಈ ಕೋಪದಿಂದ ನಮ್ಮ ಈ ಧನವಂತರಾಗುವುದಾಗಿರ್ಬೋದು ಅಥವಾ ಆರೋಗ್ಯವಂತರಾಗುವುದಿರ್ಬೋದು ಅಥವಾ ನೆಮ್ಮದಿವಂತರಾಗುವುದಕ್ಕೆ ಒಂದು ದೊಡ್ಡ ತೊಡಕಾಗಿದೆ. ಆದ್ದರಿಂದ ಇದ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕಡಿಮೆ. ನಾನು ತಿಳಿಸಿರುವ ಈ ನಂಬರ್ಗೆ ತಾವು ಸೂಚನೆ ಅಥವಾ ಮಾರ್ಗದರ್ಶನಕ್ಕೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಬಂದು nine double four eight three five double six five seven. ಸ್ನೇಹಿತರೆ, ಈ ಕೋಪ ತಡೆಯಲು ಒಂದು ಸೂಕ್ತವಾದ ಮಾರ್ಗದರ್ಶನ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಆರು ಗಂಟೆಗೆ ಮೊದಲೇ ನಿದ್ದೆ ಎದ್ದು ನಮ್ಮ ಶರೀರಕ್ಕೆ ಸೂಕ್ತ ಫಿಸಿಕಲ್ ಆ್ಯಕ್ಟಿವಿಟೀಸ್, ಎಕ್ಸರ್ಸೈಸ್ ಅಥವಾ ಧ್ಯಾನ ಅಥವಾ ಮೆಡಿಟೇಷನ್ ಅಥವಾ ಯೋಗ ಇವೆಲ್ಲ ಅವಶ್ಯಕವಾಗಿ ಬೇಕಾಗುತ್ತೆ. ಇದು ಎಷ್ಟು ಮಾಡಿದರೂ ಕಡಿಮೆ, ಅವಶ್ಯಕವಾಗಿ ಮಿನಿಮಮ್ಮು ಬೇಕೇ ಬೇಕಾಗುತ್ತೆ. ವಾಕಿಂಗ್ ಅಂತೂ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಸ್ನೇಹಿತರೆ, ಈ ಸಿಂಪಲ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಕೋಪತಾಪಗಳನ್ನು ಮ್ಯಾಕ್ಸಿಮಮ್ ತಡೆಗಟ್ಬೋದು. ನಾವು ನೋಡಿರುವ ಈ ಕೋಪಗಳು ನೀವು ನಿತ್ಯ ಜೀವನದಲ್ಲಿ ಕಂಡಿರ್ಬೋದು. ಕೈಗೆ ಸಿಕ್ಕಿದ ವಸ್ತುಗಳನ್ನು ಹಾಳು ಮಾಡೋದು ಅಥವಾ ಕಿರುಚೋದು ಅಥವಾ ದೊಡ್ಡ ರಾದ್ಧಾಂತ ಮಾಡೋದು, ಬೇರೆಯವರ ನೆಮ್ಮದಿ ಹಾಳು ಮಾಡೋದು, ಮನೆಯಲ್ಲಿ ಇರ್ಬೋದು, ಅಕ್ಕಪಕ್ಕ ಇರ್ಬೋದು, ಒಂದು ವ್ಯವಹಾರದಲ್ಲಿ ಸಣ್ಣ ಪುಟ್ಟ ಅಡಚಣೆಗಳು ಅಥವಾ ತೊಂದರೆಗಳು ಸಹಜ. ಆದರೆ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಅತಿಯಾಗಿ ಕೋಪ ಸಿಡುಕು ಮಾಡೋದರಿಂದ ಅವರ ಶುಗರ್ ಅಥವಾ ಬಿ ಪಿ ವಿಪರೀತ ಏರುಪೇರಾಗಿ ಅವರ ಹೃದಯ ಸಮಸ್ಯೆಗಳು ಅಥವಾ ಆರೋಗ್ಯ ಸಮಸ್ಯೆಗಳು ಯಾವ ರೀತಿಯಲ್ಲಿ ಬೇಕಾದರೂ ತೊಂದರೆ ಆಗ್ಬೋದು. ಸ್ನೇಹಿತರೆ, ಈ ಕೋಪವನ್ನು ತಡೆಗಟ್ಟಲು ನಮ್ಮ ಸನಾತನ ಧರ್ಮದಲ್ಲಿ ಸುವರ್ಣ ಅವಕಾಶಗಳಿದ್ದಾವೆ. ಅದನ್ನು ನಾವು ಸದುಪಯೋಗ ಮಾಡ್ಕೋಬೇಕು. ಮೇಲೆ ತಿಳಿಸಿರುವ ಹಾಗೆ ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಂದು ಶಕ್ತಿ ಕೇಂದ್ರ ಅನ್ನೋ ಒಂದು ಅನ್ನೋ ಥರ ಒಂದು ಇರುವ ನಮ್ಮ ದೇವಸ್ಥಾನಗಳು, ನಮ್ಮ ಸಾಧು ಸಂತರನ್ನು ಆಗಾಗ ಭೇಟಿ ಆಗೋದು, ಪುಣ್ಯಕ್ಷೇತ್ರಗಳಿಗೆ ಅವಕಾಶ ಸಿಕ್ಕಿದಾಗ ಭೇಟಿ ಕೊಡೋದು, ನಮ್ಮ ನಡತೆ ಅಂದರೆ ನಮ್ಮ ಕೆಟ್ಟ ಚಟಗಳಿಗೆ ದಾಸರಾಗಿದ್ದರೆ ಅದನ್ನು ಆಗಿಂದಾಗ್ಗೆ ಬಿಡುವುದು. ಈ ಕೆಟ್ಟ ಚಟಗಳು ಅನ್ನೋದು ಮನುಷ್ಯನಿಗೆ ಈ ಶರೀರದ ಮೇಲೆ ಅಥವಾ ಮನಸ್ಸಿನ ಮೇಲೆ ಹಿಡಿತವನ್ನು ಕಳ್ಕೊತೀವಿ. ಸ್ನೇಹಿತರೆ, ಒಂದು ಸಣ್ಣ ಉದಾಹರಣೆ ಅಂದರೆ ಈ ಡ್ರಿಂಕ್ಸ್ ಅಥವಾ ಮತ್ತು ಕೊಡುವ ಪದಾರ್ಥಗಳನ್ನು ಸೇವನೆ ಮಾಡಿದವರು ಅವರು ಕಂಟ್ರೋಲ್ಗೆ ಇರುವುದಿಲ್ಲ. ಅವ್ರ ಪಾಡಿಗೆ ಅವರು ಮಾತಾಡಿ, ಅವ್ರ ಪಾಡಿಗೆ ಅವರು ಕೋಪಗೊಂಡು ಇಲ್ಲಿದ್ದ ಅನಾಹುತಗಳನ್ನು ಅವರು ಮಾಡ್ಕೋತಾರೆ, ಬೇರೆಯವ್ರಿಗೂ ಮಾಡ್ತಾರೆ. ಇದರಿಂದ ಒಂದು ದೊಡ್ಡ ಅನಾಹುತಗಳನ್ನು ತಪ್ಪಿಸ್ಬೋದು ಈ ಚಟಗಳನ್ನು ಬಿಡುವುದರಿಂದ. ಸ್ನೇಹಿತರೆ, ದೇವರ ಆಶೀರ್ವಾದ, ದೊಡ್ಡವರ ಆಶೀರ್ವಾದ ಈ ಇವೆಲ್ಲ ಇರುವುದರಿಂದ ನಮಗೆ ಈ ಕೋಪವನ್ನು ತಡೆಗಟ್ಟಲು ಒಂದು ಒಳ್ಳೆಯ ಅವಕಾಶ. ಟೋಟಲಾಗಿ ಸುಸಂಸ್ಕೃತವಾಗಿ ಮನೆಯಲ್ಲಿ ಇರುವುದರಿಂದ ಮನೆಯ ವಾತಾವರಣ ಬೆಳೆಸೋದ್ರಿಂದ ನಮ್ಮ ಈ ಕೋಪತಾಪವನ್ನು ಕಡಿಮೆ ಮಾಡ್ಬೋದು. ನಮ್ಮ ಈ ಜೀವನವನ್ನು ಸುಖಮಯವಾಗಿ, ಸಂತೋಷವಾಗಿ, ಈ ಹುಟ್ಟು ಸಾವು ಮ ಸಾವು ಮಧ್ಯೆ ಬಂದಿರುವ ಈ ಅಮೂಲ್ಯವಾದ ಜೀವನವನ್ನು ನಗುನಗ್ತಾ ಸಂತೋಷವಾಗಿ, ಆರೋಗ್ಯವಾಗಿ ಇರುವ ಫುಲ್ ಇರುವ ಆಯುಸ್ಸನ್ನು ಇರ್ಬೋದು. ಇದರಿಂದ ನಮ್ಮ ನಂಬಿದ ನಮ್ಮ ಕುಟುಂಬದವ್ರಿಗೂ, ನಮ್ಮ ದೇಶಕ್ಕೂ, ಪ್ರಪಂಚಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಹೆಚ್ಚಿನ ವಿಷಯಗಳಿಗೆ ನಾನು ತಿಳಿಸಿರುವ ನಂಬರನ್ನು ನಂಬರ್ನಲ್ಲಿ ಭೇಟಿಯಾಗ್ಬೋದು. ಸ್ನೇಹಿತರೆ, ಎಲ್ಲರೂ ಧನವಂತರಾಗೋಣ, ಆರೋಗ್ಯವಂತರಾಗೋಣ ಮತ್ತು ನೆಮ್ಮದಿವಂತರಾಗೋಣ. Thank you universe, thank you, thank you ಸ್ನೇಹಿತರೆ.